Bigg Boss Kannada season ಹನ್ನೆರಡು ತನ್ನ ಅಂತಿಮ ಹಂತಕ್ಕೆ ತಲುಪ್ತಾ ಇದ್ದಂತೆ ವೀಕ್ಷಕರಲ್ಲಿ ಭಾರಿ ಚರ್ಚೆ, ಕುತೂಹಲ ಮತ್ತು ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಇಡೀ ಸೀಸನ್ ಉದ್ದಕ್ಕೂ ನಿರಂತರವಾಗಿ ಮನರಂಜನೆ ನೀಡಿದಂತಹ ಗಿಲ್ಲಿ ನಟನಿಗೆ ಕಿಚ್ಚನ ಚಪ್ಪಾಳೆ ಸಿಗತ್ತೆ ಎನ್ನುವ ನಿರೀಕ್ಷೆಯಲ್ಲಿ ಇದ್ದಂತಹ ಅಭಿಮಾನಿಗಳಿಗೆ ಈ ವಾರದ ನಿರ್ಧಾರ ನಿರಾಸೆಯನ್ನ ಮೂಡಿಸಿದೆ. ಇಡೀ ಸೀಸನ್ನ ಕಿಚ್ಚನ ಚಪ್ಪಾಳೆ ಗೌರವ ಧ್ರುವಂತ್ಗೆ ಲಭಿಸಿರುವುದು ಈಗ ಗಿಲ್ಲಿ ಅಭಿಮಾನಿಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಕುರಿತಂತೆ ವ್ಯಾಪಕ ಚರ್ಚೆ ನಡೀತಾ ಇದ್ದು, ಒನ್ ಮ್ಯಾನ್ ಶೋ ನಡೆಸಿರುವವರು ಗಿಲ್ಲಿನೇ, ಎಂಟರ್ಟೈನ್ಮೆಂಟ್ ಕಿಂಗ್ಗೆ ಅನ್ಯಾಯವಾಯಿತೆ ಎನ್ನುವ ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ಗಿಲ್ಲಿ ನಟ ಪ್ರತಿಯೊಂದು ಎಪಿಸೋಡ್ನಲ್ಲೂ ತಮ್ಮದೇ ಆದಂತಹ ತಂತ್ರ, ಕಾಮಿಡಿ ಮತ್ತು ನೈಜತೆಯಿಂದ ವೀಕ್ಷಕರನ್ನ ಮನಸೂರೆಗೊಳಿಸ್ತಾ ಇದ್ರು. ಜಗಳ, ಟಾಸ್ಕ್, ಚರ್ಚೆ ಯಾವುದೇ ಆಗಿರ್ಲಿ ತಮ್ಮತನವನ್ನ ಕಳೆದುಕೊಳ್ಳದೆ ಸ್ಪಷ್ಟವಾಗಿ ನಿಲುವು ತಾಳಿದ ಗಿಲ್ಲಿ ತಪ್ಪು ಅನಿಸಿದ ವಿಚಾರಗಳನ್ನ ಧೈರ್ಯವಾಗಿ ಹೇಳುವ ಮೂಲಕ ಗಮನ ಸೆಳೆದಿದ್ರು. ಇದೇ ವಿಚಾರಕ್ಕೆ ಸೀಸನ್ ಆರಂಭದಲ್ಲಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತು. ಆದ್ರೆ ಅಂತಿಮ ಹಂತದಲ್ಲಿ ಇಡೀ ಸೀಸನ್ ನ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ ಲಭಿಸಿರೋದನ್ನ ಕೆಲ ವೀಕ್ಷಕರು ಒಪ್ಪಿಕೊಂಡ್ರೆ, ಇನ್ನು ಕೆಲ ವೀಕ್ಷಕರು ಇದಕ್ಕೆ ದೊಡ್ಡ ಕಾರಣ ಇದೆ, ಫಿನಾಲಿಯಲ್ಲಿ ದೊಡ್ಡ ಟ್ವಿಸ್ಟ್ ಇರಬಹುದು ಎಂಬ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಧ್ರುವಂತ್ ಕೂಡ ಸೀಸನ್ ಪೂರ್ತಿ ಮನರಂಜನೆ ನೀಡಿರುವುದು ಸತ್ಯವೇ ಅನ್ನೋದನ್ನ ವೀಕ್ಷಕರು ಒಪ್ಪಿಕೊಳ್ತಿದ್ದಾರೆ. ಇನ್ನು ಫಿನಾಲೆಗೆ ಇನ್ನೊಂದು ವಾರ ಮಾತ್ರ ಬಾಕಿ ಇರುವ ಈ ಸಂದರ್ಭದಲ್ಲಿ ಕಿಚ್ಚನ ಚಪ್ಪಾಳೆ ನಿರ್ಧಾರವೇ ಈಗ ಮುಂದಿನ ಫಲಿತಾಂಶಕ್ಕೆ ಸುಳಿವು ನೀಡ್ತಾ ಇದೆಯೇ ಅಥವಾ ವೀಕ್ಷಕರ ನಿರೀಕ್ಷೆಗೂ ಮೀರಿದ ಭಾರಿ ಟ್ವಿಸ್ಟ್ ಎದುರಾಗತ್ತೆ ಎಂಬ ಪ್ರಶ್ನೆಗಳು ಈಗ ಅದಕ್ಕೆ ಉತ್ತರ ಸಿಗೋಕೆ ಈಗ ವೀಕ್ಷಕರು ಫಿನಾಲೆವರೆಗೂ ಕಾಯಲೇಬೇಕಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.